ಅವ್ರು ಹೇಳ್ತವ್ರೆ, ಲವ್ ನಿಮ್ ಡ್ಯಾಡಿ ಕರಿಯೋ.
ಹಾಂ, ಏನು ಹೇಳಿದ್ರು? ಲೋ, ಎಷ್ಟು ಬಂದಿದೆ ಬಿಲ್ಲು?
ಕ್ರಿಸ್ಟಾದ ಸೆಕೆಂಡ್ ಸರ್ವಿಸ್ ಹದಿನೆಂಟು ಸಾವಿರದ ಮುನ್ನೂರ ಮೂವತ್ತೊಂದು.
ಓ ಮೈ ಗಾಡ್, ನನಗೆ ದುಬೈ ಫೀಲ್ಸ್ ಬರ್ತಾ ಇದೆ ಇವಾಗ. ದುಬೈಯಲ್ಲಿ ನೀನು ಮತ್ತೆ ತಾರೇಶು ಲ್ಯಾಂಬೋನಲ್ಲಿ ಹೋದಾಗ ಏನೋ ದ ಮ್ಯಾಪೇ ಹೊಟ್ಟೋಯ್ತು.
ಅಯ್ಯೋ,
ಎಲ್ಲೋಗ್ತಾ ಇದೀವಿ ನಾವಿವತ್ತು?
ಪೀಸಾಗಿ ಮಲ್ಕೊಂಡ್ಬಿಡ್ದು.
ಹ್ಞೂ, ನಿಂಗೆ ಕರೆಕ್ಟಾಗಿದೆ ಬಿಡು.
ಆ ಓ ಮಚ್ಚ, ಆರು ಅಡಿಗಿನ ಜಾಸ್ತಿ ಐತಲ್ಲ ಇದು.
Hi guys, welcome back to another vlog. ಹೇಗಿದ್ದೀರಾ ಎಲ್ಲರೂ? ಆರಾಮ? ಸೊ ಇವತ್ತಿನ ವ್ಲಾಗಲ್ಲಿ ಏನು ಸ್ಪೆಷಲ್ ಅಂದರೆ, ನಮ್ಮ ಫ್ರೆಂಡ್ಸ್ ಎಲ್ಲ ಮನೆಗೆ ಬರ್ತಿದ್ದಾರೆ. ಎಸ್, ಇಲ್ಲೇ ಬರ್ತಿದ್ದಾರೆ ಎಲ್ಲರೂ. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಸ್ಪೆಂಡ್ ಮಾಡಿ ನಾಳೆ ಎಲ್ಲಾದರೂ ನಮ್ಮ ಹೈಲೆಕ್ಸಲ್ಲಿ ಒಂದು ಲಾಂಗ್, ಲಾಂಗ್ ಅಲ್ಲ, not long, not very short ride ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. But I don't know how the plan goes. Ranjan, Hema ಮತ್ತು ಉಜ್ವಲ ಮತ್ತು ಮೋಹನ್ ಬರ್ತಿದ್ದಾರೆ. ಉಜ್ಜು, ಮೋಹನ್ ತುಂಬ ಹತ್ರ ಇದ್ದಾರೆ ನಮ್ಮ ಮನೆಗೆ. ಹತ್ರ ಅಂದರೆ ಒಂದು ಥರ್ಟಿ ಮಿನಿಟ್ಸ್.
ಡ್ಯಾಡಿ, ಡ್ಯಾಡಿದು ಫ್ಯಾನ್ಸ್.
ಏನಾಯಿತು? ಯಾರು ಡ್ಯಾಡಿ ಫ್ಯಾನ್ಸು?
ಬಾ, ತೋರಿಸ್ತೀನಿ ಬಾ.
ಏನು ಫ್ಯಾನ್ಸು?
ಬಾ ನೋಡು, ಮೇಲೆ ಅವ್ರ.
ನಿಂಗೆ ಹೆಂಗೆ ಗೊತ್ತಾಯ್ತು ಡ್ಯಾಡಿದು ಫ್ಯಾನ್ಸ್ ಅಂತ?
ಅವ್ರು ಹೇಳ್ತವ್ರೆ, ಲವ್ ನಿಮ್ ಡ್ಯಾಡಿ ಕರಿಯೋ.
ಹಾಂ, ಏನು ಹೇಳಿದ್ರು? ಲೋ ನಿಮ್ ಇಲ್ವಾ ಇಲ್ಲಿ? ಇಲ್ಲ, ಏನು ಹೇಳ್ತಾವ್ರು ಅವರು?
ಏ ಬಾ. ಹ್ಮ್ ನಿಮ್ ಡ್ಯಾಡಿನ ಕರಿ.
ಏನಕ್ಕೆ?
ಕಾರ್ ಮಾಡ್ ಕಾರ್ ನೋಡ್ಬಿಟ್ಟೆ. ಅಲ್ಲಿ ಯಾರೋ ಮೇರೆ ಅವರು.
ನಾನು ಕರೆಕ್ಟ್ ಟೈಮ್ ವ್ಲಾಗ್ ಶುರು ಮಾಡಿ. ಆ ಮುಂದೆಗಡೆ ಮನೆ ಇರೋರಾ? ಮುಂದೆಗಡೆ ಮನೇಲಿ ನಿಂಗೆ ಗೊತ್ತ ಇದ್ದಾರೆ ಬೇಬೆ, ಹುಡುಗರು ಇದ್ದಾರೆ ಸ್ವಲ್ಪ ಜನ.
ಅಲ್ಲ ಅವ್ರ.
ಹ್ಮ್ ಸರಿ, ನೀನು ಹೋಗ್ಬೇಡ, ಸುಮ್ಮನೆ ಕುತ್ಕೋ.
ನೀನ್ ಹೋಗು.
ಏಯ್, ಅವ್ರು ಏನಂದ್ರಂತೆ ಗೊತ್ತಾ ಬೇಬಿ?
ನೀನು
ಲೋ ನಿಮ್ಮ ಡ್ಯಾಡಿನ ಕರಿಯೋ ಅಂದ್ರಂತೆ. ನೋಡಿ ಏನು ಹೇಳ್ತಾನೆ. ಇಲ್ಲಿ ನಮ್ಮ ಹೈಲೈಕ್ಸ್ ನಿಲ್ಸಿದೀವಲ್ಲ, ಈಸಿಯಾಗಿ ಗೊತ್ತಾಗುತ್ತೆ ದೀಪು ಅವ್ರು ನಾ ಈ ಮನೇಲಿ ಇದ್ದಾರೆ ಅಂತ.
ಆ ಕಾಣಿಸ್ತಾರೆ,
ಅಲ್ಲ ದೀಪು?
ಬಾ ತೋರಿಸ್ತೀನಿ.
ಏನ್ ತಕೋ ಇರೋ ಸುಮ್ಮನೆ.
ಓ, ಅವ್ರ ಮನೆ ಮೇಲಿದ್ದಾರೆ. ಹೋಗ್ತಾರೆ ತಡಿ, ಆಚೆಗಡೆ ಯಾವಾಗ ಹೋಗೋಣ. ಡ್ಯಾಡಿ ಇವಾಗ ತಾನೇ ಎದ್ದಿದ್ದಾರಲ್ಲ. ಏಯ್ ನೋಡು, ಹೊಸ ಕಾರ್ ತಗೊಂಡಿದ್ದಾಳೆ.
ದೀಪೇಶ್, ನಾನು ಡ್ರೈವಿಂಗ್ ಕಾರ್ ತಗೊಂಡೆ.
ಅದೇ ನೋಡ್ತಾ ಇದ್ದೀನಿ, ಯಾವ್ದಪ್ಪ ಇದು ಬಾಕ್ಸ್ ತರ ಇದು ಅಂತ.
ನಾನು ಅಷ್ಟೇ.
ಬಾಕ್ಸ್ ತಗೊಂಡ ಕಾರ್ನಿ.
ಸನ್ರೂಫ್. ಏಯ್, ಚೆನ್ನಾಗೈತೆ ನಿಂದ ಇದು.
ಹ್ಮ್ ನನ್ನ ಡ್ರೈವಿಂಗ್
ಓ
ಹೊಸದಂತೆ ಕಣೋ, ಮೂರ್ ದಿನ ಆಯ್ತಂತೆ.
ಸೈಡಿಂದ ಮಿನಿ ಕೂಪರ್ ತರ ಇದೆ ಅಂತ.
ಅಲ್ಲಲ್ಲ, ಓ ಡಿಫೆಂಡರ್ ಅಂದಿಲ್ಲ ಸದ್ಯ.
ಮಿನಿ ಕೂಪರ್ ಮಿನಿ ಕೂಪರ್ ಕೇಳಿದ್ರೆ ಅದಕ್ಕೆ ಮಿನಿ ಕೂಪರ್ ತರಾನೇ ಕಾರು.
ಆಕ್ಚುಲಿ
ಏಯ್
ಹಾ ಹೌದು, ಆಕ್ಚುಲಿ.
ಡಿಫೆಂಡರ್ ತರನು ಇದೆ ಅಲ್ಲ?
ಡಿಫೆಂಡ್ರಾ?
ಡ್ಯಾಡಿ ಡ್ಯಾಡಿ, ಮೇಲೆ ನೋಡು, ಮೇಲೆ ನೋಡು.
ಮತ್ತೆ ಹಿಂದೆ ಒಂದು ಟೈರ್ ಹಾಕ್ಸ್ಬೇಕು ಮಚ್ಚ ಡಿಫೆಂಡರ್ಗೆ, ಹಿಂದೆ ಒಂದು ಟೈರ್.
ಹಾ
ಚೆನ್ನಾಗಿದ್ಯಾ? ಸರ್ಪ್ರೈಸ್, ಅದೇ ಹೇಳ್ತಾ ಇದ್ದಿದ್ ನಾನು ನಿನ್ನೆ.
ಅಯ್ಯೋ ನಿನ್ನ.
ಎಲ್ಲಿಕ್ಕಿ?
ಏಯ್ ಇವಳು
ಏ, ಈಗ ಎಲ್ಲ ಡ್ರೈವ್ ಮಾಡಬಾರ್ದು.
ಏಯ್, ಯಾವಾಗ ತಗೊಂಡೆ ನೀನು?
ಈಗ ತ್ರೀ ಡೇಸ್ ಬ್ಯಾಕ್.
ಅವನಾ? ಬಾವಾ, ಬಿಸಿ ಬಿಸಿ ಬಪ್ಸೈತೆ.
ಓಕೆ.
ನೋಡು, ಕವರ್ ಎಲ್ಲ ಇದೆ.
ಏನೋ ನಮ್ಮ ಬಲಪ್ಪ ಇನ್ನ ಏನೋ ಏನೋ ಹೇಳ್ತೀಯ ಆಮೇಲೆ ಲಾಸ್ಟಲ್ಲಿ.
ನಿಜ.
ಆ ಕಡೆ ರೀಪ್ಲೇಸ್ಮೆಂಟ್ ಕಾರು ರೀಪ್ಲೇಸ್ಮೆಂಟ್.
ನಾನು ಏನೋ ಸುಮ್ಮನೆ ಕೊಡ್ಸಿರ್ತೀಯ ಅವಳು ಓಡ್ಸಕ್ಕೆ ಅಂತ ಅನ್ಕೊಂಡೆ.
ಡ್ಯಾಡಿ, ಬಾ ತಿನ್ನೋಣ.
ಹಾ, ನಡಿ.
ಅವ್ರ ಕಂಪ್ನಿಯಲ್ಲಿ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ, ಕಂಪ್ನಿ ರಿಜಿಸ್ಟರ್ ಮಾಡ್ಕೊಂಡು
ಏಯ್, ಕಲರ್ ಚೆನ್ನಾಗಿದೆ ಆ್ಯಕ್ಚುಲಿ. ಇವ್ರ ಕಾರ್ ರಿಪೇರಿ ಆಗಿದೆ ಅಂತ ಕಾರ್ ಅವರೇ ಹೊಸ ಕಾರ್ ಶೋರೂಮ್ ಅವರೇ ಹೊಸ ಕಾರ್ ಕೊಟ್ಟವ್ರ ಉಜ್ಜು.
ಏ, ಅವ್ರು ನಮ್ ನಮ್ಗೆ ಕೊಟ್ಟಿಲ್ಲ, ಒನ್ ವೀಕ್ ಕೊಟ್ಟಿರೋದು.
ಅದೇ ಒನ್ ವೀಕ್ ಕೊಟ್ಟಿದ್ದಾರೆ ಉಜ್ಜು. ಸೆಲೆಬ್ರಿಟಿ ನೀನು,
ಸಕ್ಕತ್ತಾಗಿದೆ.
ಸೆಲೆಬ್ರಿಟಿ. ಹ್ಮ್ ಓಪನ್ ಮಾಡೋಣ ತಡಿ.
ಏನದು? ಏನ್ ಏನ್
ಡ್ರಾಮಾ ಇದಲ್ಲ
ಇದ್ರಲ್ಲಿ ಎಷ್ಟಿದ್ಯಾ ಇದು ತೋರಿಸ್ತೀನಿ ತಡೀರಿ.
ರಬ್ಬರ್
This is this is very recent one.
ಮಾಡ್ತೀಯಲ್ಲ ನೀನು?
ಯಾವ ಆಕ್ಟಿಂಗ್ ಏನೋ ಅವಾರ್ಡ್
ಇವ್ರು ಯಾರು ಹೇಳು?
ಹಾ,
ಬರ್ತಲ್ಲ.
ಇವ್ರು ಯಾರು ಹೇಳು?
ಯಾರು ಮಚ್ಚ ಅದು?
ಅದು ಸುಚಿನ್ ಅವ್ರು ಕೊಟ್ಟಿದ್ ಮೊನ್ನೆ.
ಎಲ್ಲ ಡ್ಯಾಡಿನೇ.
ಏನು ಕಾಣಿಸ್ತಾ ಇಲ್ಲ.
ಓ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಏನಿದು? ರಾಮಾಯಣ ಮಹಾಭಾರತ
ಏ, ಯಾವ ಸೂಚಿನ ಕೊಟ್ಟಿರೋದು ಇದನ್ನ?
ಸುಚಿನ್ ಅದೇ ಫ್ರೇಮ್ ಗಿಫ್ಟ್ ಕೊಟ್ಟಿದ್ದು.
ಓ, ಇವರು ಯಡಿಯೂರಪ್ಪ ಅವರು.
ಶಿವಣ್ಣರು.
ಹಾ, ಇದು ಇಂಡಿಯಾ ಬುಕ್ ಆಫ್.
ರಾಮಾಯಣ ಮಹಾಭಾರತ ಎರಡೂನು.
ಹಾ,
ಕಿರಣ್ ಅವ್ರ ಡ್ಯಾಡಿ ಮಚ್ಚ, ಕಿರಣ್ ಅವ್ರ ಡ್ಯಾಡಿ.
ಅವರೇ. ಏ, ಅವರು
ಕಿರಣ್ ತಂಗಡಿಗೆ, ಶಿವರಾಜ್ ತಂಗಡಿಗೆ.
ಹಾ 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 ಹಾ.
ಇಲ್ಲಿದೆ ನೋಡ್ರಿ, ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಇದು.
ನೈಸ್.
ಹ್ಮ್ ಒಂದೊಂದೇ ನೋಡಿ.
ಅಲ್ವೇರಿ ಎರಡು ವರ್ಲ್ಡ್ ಕಪ್ ಗೆದ್ಬಿಟ್ಟು ನಿಮ್ ಡ್ಯಾಡಿ.
ಅದು ಕೇಬಲ್ ಡೇ ಅದು. ನಮ್ ಡ್ಯಾಡಿ ಫುಲ್ ಖುಷಿ ಆಗ್ಬಿಡ್ತಾರೆ ಇವಾಗ.
ಅವರೇ ಫೋನ್ ಮಾಡ್ತಾರೆ ನೋಡು.
Hello dad. ಹಾ, ಅಲ್ಲ ಅಲ್ಲ, ಮಮ್ಮಿಗೆ ಕಾಲ್ ಮಾಡಕ್ ಹೋಗಿ ನಿಮ್ ಮಾಡಿದ್ದೆ. ಏನ್ರಲ್ಲಿ ಬಂದ್ರಿ?
ಉಜ್ಜು ಕಾರು, ಹೊಸ ಕಾರು ಸಕ್ಕತ್ತಾಗಿದೆ.
ಹೌದಾ,
ಗೋಲಿ ಸೋಡಾ, ಗೋಲಿ ಸೋಡಾ, ಗೋಲಿ ಸೋಡಾ, ಗೋಲಿ ಸೋಡಾ.
ಚೆನ್ನಾಗಿದ್ಯಾ ಉಜ್ಜುದ್ ಹೊಸ ಕಾರು?
ಬೇರೆ ಇದೆ, ಸಖತ್ತಾಗಿದೆ.
ಸೂಪರ್ ಅಲ್ಲ? ನಂಗೂ ಕಲರ್ ಸಕ್ಕತ್ ಇಷ್ಟ ಆಯ್ತು Actually.
ಏ ಬಾ.
Pastel blue.
Pastel blue ಅಲ್ಲ ಅಲ್ಲ ಅಲ್ಲ, ಅದೇ
ಉಜ್ವಲ ಕರೆಕ್ಟ್ ಆಗಿದೆ ಕಾರ್.
ಆ
ನಾನು ಅನ್ಕೊಂತ ಇದೀನಿ ಕಿಯಾ ಎಲ್ಲ ಇರೋವಾಗ ಯಾಕೆ ಇಷ್ಟು ಚಿಕ್ಕ ಕಾರ್ ತಗೊಂಡ್ಬಿಡಿದಾಳೆ ಅಂತ. ಹಾ,
ಅಯ್ಯೋ, ಅದಿಲ್ಲ.
ಮಮ್ಮಿ ವರ್ಕ್ ಆಗ್ತಲ್ಲ ಟಿವಿ
ಡಿಫೆಂಡರ್ ತಗೊಂಬೇಕಾಯ್ತಿತ್ತು ಸುಮ್ಮನೆ ವಾರ್ಮ್ ಅಪ್ಗೆ.
ಕೊಡಿ.
ಅಷ್ಟ.
ಉಜ್ಜು, ಔಟ್ಲುಕ್ ಮಾತ್ರ ಮಸ್ತಾಗಿದೆ ಉಜ್ಜು.
ಕಿತ್ತ ಟಿವಿ. ಮಮ್ಮಿ, ಯೂಟ್ಯೂಬ್ ಬಿಡು.
ಔಟ್ಲುಕ್ ಹೆಂಗ್ ಸೆಲೆಕ್ಟ್ ಮಾಡ್ದೆ ಉಜ್ಜು?
ಮತ್ತೇನ್ ನಿಧಾನ ಮಾತಾಡಿ, ಏನ್ ಹೇಳ್ಬೇಕು?
ಯೂಟ್ಯೂಬ್ ಬಿಡು.
ಹೆಂಗ್ ಸೆಲೆಕ್ಟ್ ಮಾಡ್ದೆ?
ಇಡ್ಬೇಕಾ?
ಆ
Priya is drawing, Advait is drawing, ladies are cooking.
When I am is trying.
Ujju, what are you cooking today?
Mutton biryani.
ಏ,
ಅವಳ favourite mutton biryani.
she is cooking tomato bath, ಆಮೇಲೆ ಟೀ.
ಟೀ ಟೊಮೆಟೊ ಬಾತ್ ಆಗೋ ವರ್ಷ, ಟೀ ಆಗೋ ವರ್ಷ ಆಕ್ಚುಲಿ ಟೊಮೆಟೊ ಬಾತ್ ಆಗುತ್ತೆ.
ಹ್ಞೂ,
ಹೌದಾ? ತೋರ್ಸು ಆಗಿದ್ರೆ ತೋರ್ಸು. ಶುಂಠಿ ಇಲ್ಲ, ಡಿವಿ ತರಕ್ ಹೋಗಿದ್ದೀರಲ್ಲ ಅಲ್ಲಿ.
ಎಲ್ಲಿ ಎಲ್ಲೋಗಿದ್ದಾರೆ? ಟೀ ಕೊಡೋವರೆಗೂ ಅವ್ರು ಎಲ್ಲೂ ಹೋಗಲ್ಲ. ಅವ್ರ ಮನೆಯಲ್ಲಿ ಏನೋ ಖಾಲಿ ಆಗಿರುತ್ತೆ, ಫಸ್ಟ್ ಟೀ ಕೊಟ್ಬಿಡ್ತೀನಿ ಆಮೇಲೆ ಹೋಗ್ತೀನಿ ಅಂತಾರೆ. ನಂಗೆ ಗೊತ್ತಿತ್ತು.
ಹೆಂಗೋ ಈಗ ಆಯಿಲ್ ಜಾಸ್ತಿ ಆಗಿದೆ ಬಿಡು, ಏನು.
ಸೊ ಬಾಯ್ಸ್ are chilling. ಏನ್ರ ನೋಡ್ತಾ ಇದ್ದೀರಾ? Chilling boys, chilling boys, girls are cooking.
ಹಾ,
So Ujju's tomato bath is ready. Busy busy ಅಪ್ಪ.
ಹ್ಞೂ
ಸಿಕ್ಕಿದ ಸ್ಪೂನು.
ಒಂದೇನೋ ಇದೆ ಟ್ರೆಸ್ ಲಿಚಸ್. ಹ್ಞೂ ಟೇಸ್ಟ್ ಮಾಡಿ. ಇದು ನನಗೆ ಸಕ್ಕತ್ ಇಷ್ಟ.
ಟ್ರೆಸ್ ಲಿಚಿ
ಒಳಗಡೆ ಬಂದ್ಬಿಡು ನೀನು.
ಅಲ್ಲ, ಫಸ್ಟ್ ಚಾಕ್ಲೇಟ್ ಇರೋದು ಲಾಸ್ಟಲ್ಲಿ ತಿನ್ಬೇಕು, ಇಲ್ಲಾಂದ್ರೆ.
ಲೋಟಸ್ ಬಿಸ್ಕಾಫ್ ಲಾಟ್. ಹೌದು ಹೌದು, ಫಸ್ಟ್.
ನಿನ್ನೆ ಅಷ್ಟು ವ್ಲಾಗ್ ಮಾಡೋಕ್ಕೆ ಆಗಿಲ್ಲ, ಅದ್ದಿನೂ ಬೇಗ ಮಲ್ಕೊಂಬಿಟ್ಟ ನಿನ್ನೆ. ಸೊ ಉಜ್ಜೋರು ನೈಟೇ ಟಾಟಾ ಬಾಯ್ ಬಾಯ್. ಹೇಮ ಅವ್ರು ಮಲ್ಕೊಂಡಿದ್ದಾರೆ. ಇನ್ನು ನಾವು ಎದ್ದು ಬಿಸಿನೀರು ಕುಡಿತಾ ಇದ್ದೀವಿ. ನೋಡಿ, ಫುಲ್ ಫುಲ್ ಕೆಮ್ಮಾಗ್ಬಿಡಿದೆ ಅದ್ದಿಗೆ. ಅವನು ಸ್ಕೂಲಲ್ಲಿ ಯಾವುದೋ ನೀರು ಖಾಲಿ ಆಗಿಬಿಟ್ಟಿತ್ತಂತೆ, ನಾನು ಬಾಟ್ಲಲ್ಲಿ ಕಲಸಿದ್ದು ಸ್ಕೂಲಲ್ಲಿ ಕುಡಿದ್ನಂತೆ. ಆವತ್ತಿಂದ ಲೈಟಾಗಿ ಕೋಲ್ಡ್ ಇತ್ತು, ಇವಾಗ ಕೆಮ್ಮು ಶುರು ಆಗಿಬಿಡಿದೆ. ವಾಟರ್ ಬಾಟಲ್ ಬ್ರೋಕ್ ಆಯಿತಾ? ಹೊಸಾದು ಬ್ರೇಕ್ ಆಯಿತಾ?
ಇಲ್ಲ, ಹಳೇದು
ಮತ್ತೆ ಅಪ್ಪ ಅಮ್ಮ ಎಲ್ಲಿ?
ಢಮ್ ಅಂತ ಬರೋಕಾಯ್ತು.
ನಾನು ಹೇಳೇನು ಆ್ಯಕ್ಚುಲಿ ನಮ್ಮ ಡ್ಯಾಡಿ ಮಮ್ಮಿ ಗುಜರಾತ್ಗೆ ಹೋಗಿದ್ದಾರೆ, ನಾಳೆಗೆ ಬರ್ತಾರೆ. ಅವ್ರು ಹೋಗಿ ಒಂದು ಫೋರ್ ಫೈವ್ ಡೇಸ್ ಆಯಿತು. ಗುಜರಾತ್ ಅಂದರೆ ಅಹಮದಾಬಾದ್. ನಮ್ಮಪ್ಪ ಗುಜರಾತ್ ಅಂದು ಅಂದು ನನಗೂ ಅದೇ ಬರ್ತದೆ. ಅಹಮದಾಬಾದ್ ನಾರ್ತ್ ಇಂಡಿಯಾ ಟ್ರಿಪ್ ಹೋಗಿದ್ದಾರೆ ಅವ್ರು. ಆ್ಯಕ್ಚುಲಿ ಒಂದು ಸೆವೆನ್ ಡೇಸ್ ಹೋಗಿದ್ದಾರೆ. ನೋಡಿ ನಾನು ವ್ಲಾಗ್ ಮಾಡ್ತಿದ್ದಾರೆ, ಸೌಂಡ್ ಹಾಕಿರೋದು. ಇವನಿಗೆ ವೆಯ್ಟಿಂಗು, ರಿಯಾ ಇದು ರಿಯಾ ಎಲ್ಲಿ, ರಿಯಾ ಎದ್ದಿಲ್ಲ ಅಂತ.
ನಂಗೆ ರಿಯಲ್ ಪಕ್ಕ ಹೋಗ್ಬೇಕು.
ಅವ್ನು ಮಲಗಿದ್ದಂತ ಅಮ್ಮ, ನೀನು ಮಲ್ಕೊಂಡು ಎಷ್ಟೊತ್ತಾದ್ಮೇಲೆ ಮಲಗಿದ್ದವಳು, ಅವಳು ಎದ್ದೇ ಇದ್ಲು. ಕೆಮ್ಮದು ನೋಡಿ, ಕೆಮ್ಮದು ಬೇಕು ಬೇಕಂತ ಸಾಕು. ನಿದ್ದೆ ಬಂತಾ ಹೇಮ? ನಿದ್ದೆ ಬಂತಾ? ಇಲ್ಲಿ ಸ್ವಲ್ಪ ವೆಹಿಕಲ್ ಸೌಂಡ್ ಕಮ್ಮಿ. ನಾನು ಬೇಗ ಎದ್ದೆ, ಸೆವೆನ್ ಥರ್ಟಿ ಏಯ್ಟ್. ಹ್ಞೂ ಏಯ್ಟ್ಗೆಲ್ಲ ಎದ್ದಿದ್ದೆ. ಕಿಂಗು ಎಲ್ಲಿವರೆಗೆ ಹೋಗಿದ್ರಿ?
ಆಯ್ತು, ಕಾಲೋನಿ ಎಲ್ಲ ಒಂದು ರೌಂಡ್ ಹಾಕೊಂಡು ಹಿಂಗೆ ಬಂದೆ.
ಪಾಪ ಅವ್ರು ಬೆಳಗ್ಗೆ ಬೆಳಗ್ಗೆ ಬೈಕೊಂಡಿರ್ತಾರೆ.
ಏ ಇಲ್ಲ ಇಲ್ಲ, ಚೆನ್ನಾಗಿತ್ತು.
ಅವ್ನು ಡೈಲಿ ರನ್ನಿಂಗ್ ಹೋಗ್ತಾನೆ.
ಅವ್ರಿಗೆ ವಾಕಿಂಗ್ ಆಯ್ತು.
ಹಾ,
ಏ ಇಲ್ಲೆಲ್ಲೂ ಪಾರ್ಕ್ ಹ್ಞೂ ಎಲ್ಲೂ ಇಲ್ಲ. ಹ್ಞೂ ನೋಡೋಕ್ಕೆ.
ಹಿಂಗ ಆಚೆ ನಡ್ಕೊಂಡು ಹೋದ್ರೆ ಎಲ್ಲ ಫುಲ್ ಸುತ್ತ ಪಾರ್ಕೆ ಮಚ್ಚ, ಅಲ್ಲಿ ಯಾರು ಜನ ಓಡಾಡಲ್ಲ.
ಹಾಂ ಹೌದು, ಇಲ್ಲಿ ಹಿಂದೆಗಡೆ ಗ್ರೌಂಡ್ ಇದೆ, ನಮ್ಮ ಡ್ಯಾಡಿ ಹೋಗ್ತಾರೆ ಯಾವಾಗಲೂ.
ಕಾಣೆ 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 ಹೋಗ್ಬೋದು.
ಹ್ಞೂ ಎಷ್ಟು ಬಂದಿದೆ ಬಿಲ್ಲು?
ಕ್ರಿಸ್ಟಾದ ಸೆಕೆಂಡ್ ಸರ್ವಿಸ್ ಹದಿನೆಂಟು ಸಾವಿರದ ಮುನ್ನೂರ ಮೂವತ್ತೊಂದು.
Oh my god, eighteen thousand. ಬ್ರೆಜಾದ ಎಷ್ಟು ಬಂದಿದೆ ಅಂದ್ರೆ ನೈನ್ಟೀನ್ ಅಂದ್ರೆ ಸಿಕ್ಸ್.
ಅದೇ ಹದಿನ ಹದಿನೈದು ಸಾವಿರ ಬಂದೈತೆ ಅದನ್ನ.
ಹಾಂ ಅದೇ ಹದಿನೈದು ಸಾವಿರ ಬಂದಿದೆ. ಅದು ಎಷ್ಟನೇ ಸರ್ವಿಸ್ ಗೊತ್ತಿಲ್ಲ ನನಗೆ.
ಅದು ಸುಮಾರು ಓಡಿರತ್ತೆ ಗಾಡಿ ನಿಮ್ದು.
ಅದ್ದಿ ಹುಟ್ಟಕ್ಕೆ ಮುಂಚೆ ತಗೊಂಡಿರೋದು ಅದು.
ಹೌದಾ?
ಹಾಂ ಅದ್ದಿ ಪ್ರೆಗ್ನೆಂಟಲ್ಲಿದ್ದೆ ನಾನು ಜೂನಲ್ಲಿ, ಜೂನ್ ಮಂತಲ್ಲಿ ತೊಗೊಂಡಿದ್ದು ನಮ್ಮ ಡ್ಯಾಡಿ ಬರ್ಡೇಗೆ.
ಲೇಬರ್ ಸಿಕ್ಸ್ ತೌಸಂಡ್ ಫೋರ್ ಫಿಫ್ಟಿನ ಆಗಿದೆ.
We are leaving for biryani.
Living for nothing.
ಅಯ್ಯೋ, ಅಲ್ಲಿ ಬೇಕಂತ ಹಾಳು ಮಾಡ್ತಾರೆ ಮಚ್ಚ ದುಡ್ಡು ಹೊಡಿಯೋಕೆ. ಎಲ್ಲ ನೆಟ್ಟಿಗೆ ಇರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಬೇಕಂತ ಕಿತ್ತಾಕ್ತಾರೆ.
ಕಿತ್ತಕ್ಕದು ಸುಮ್ಮನೆ.
ಆ ಪೈಪ್ ಹಾಕ್ತೀನಿ, ಈ ಪೈಪ್ ಹಾಕ್ತೀನಿ ಅಂದ್ಬಿಟ್ಟು.
ನಮ್ಮ ಮನೆ ರೋಡ್ ಏನ್ ಚೆನ್ನಾಗಿತ್ತು ಗೊತ್ತಾ ಯಪ್ಪ, ಇವಾಗ ಹಂಗಿಲ್ವೇ ಇಲ್ಲ.
ಇರೋದ್ರಲ್ಲಿ ನಮ್ಮ ಫ್ಲಾಟ್ ರೋಡ್ ಒಂದೇ ನ್ಯಾಯವಾಗಿರೋದು.
ಹ್ಮ್ ಅದು ಕಿಡ್ತಾ ಇದಾರೆ.
ಹಾ ಹಾ
ಇರುತ್ತೆ, ಬಟ್ ಇದರಲ್ಲಿ ಗ್ಯಾಪ್ ತುಂಬಾ ಕಮ್ಮಿ ಕಾಣಿಸುತ್ತೆ.
ಮಿರರಲ್ಲಿ
ಆ ಥರ.
ಬೆಂಡ್ ಆದಂಗೆ.
ಹ್ಞೂ, ತುಂಬಾ ಹತ್ರ ಇದೆ ಅನ್ನೋ ಥರ ಕಾಣಿಸುತ್ತೆ.
ಹ್ಮ್, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನೀನ್ ಶೇಡ್ಸ್ ಹಾಕೊಂಡಿದ್ಯಲ್ಲ ಅದಕ್ಕೆ.
ಇಲ್ಲ ಇಲ್ಲ, ನಾನು ಅಬ್ಸರ್ವ್ ಪಾರ್ಕಿಂಗ್ ಅಲ್ಲಿ ಅಬ್ಸರ್ವ್ ಮಾಡ್ತೀನಲ್ಲ, ಅಲ್ಲಿ ಹತ್ರ ನೆಕ್ಸಾನ್ ಹತ್ರ ಹೋಗ್ತಾ ಇದೀನಿ ಅನ್ಸುತ್ತೆ.
ಹ್ಮ್
ನಾನು ರಿಯಲ್ ಆಗಿ ನೋಡಿದ್ರೆ ಇನ್ನೂ ಇಷ್ಟು ಗ್ಯಾಪ್ ಇರುತ್ತೆ.
Thirty one thirty one
ಹ್ಮ್
ಇನ್ನು ಅಷ್ಟೇ. ಯಾವಾಗ ರಿವ್ಯೂ ಇದೆಲ್ಲ ಕೊಡೋರು ಸ್ವಲ್ಪ ಬೇರೆ ಲಕ್ಸುರಿ ಗಾಡಿಗಳು ಕುತ್ಕೊಂಡು ಬಂದು ಕುತ್ಕೊಂಡು ಸರಿ ಇಲ್ಲ ಸರಿ ಇಲ್ಲ ಅಂದ್ಬಿಟ್ಟು.
ಹ್ಮ್ ನಮ್ಗೆ ಈ ತಾರ್ ತಾರಲ್ಲಿ ಕುತ್ಕೊಳ್ಳೋಕ್ಕಿಂತ ಬೆಟರ್ ಆಗಿದೆ ಅಲ್ಲ.
ಹಾಂ, thirty two one thirty nine
ಚೆನ್ನಾಗಿದೆ ಚೆನ್ನಾಗಿದೆ.
ಹಿಂದೆಗಡೆ ನೋಡು ಅದ್ದಿ ಇಲ್ಲಿ ನಾನು ಇನ್ನ ಎಷ್ಟು
ಏನೋ ಇದೆ.
ಹ್ಮ್
ಸ್ಪೇಸ್ ಇದೆ.
ಇದಕ್ಕೇನು
Thirty three.
ಇನ್ನೂ ಒಬ್ರು ಇಲ್ಲಿ ನೋಡಿ,
ಸ್ಪೇಸರ್ ಎಲ್ಲ
ಹ್ಮ್
ಇನ್ನೂ ಒಬ್ರು
ಹಾಕ್ಬಿಟ್ಟು
ಇನ್ನೂ ಒಬ್ರು ಕುತ್ಕೊಬೋದು.
ಕುತ್ಕೊಬೋದು.
ಸ್ವಲ್ಪ ರಿಕ್ಲೈನ್ ಮಾಡ್ತಾನೆ ಹಿಂದೆ
ಏಮ್ಮ ಬೇರೆ ಫಸ್ಟೇ ಫುಲ್ ಸಣ್ಣ ಅವ್ರೆ
ಹಾ, ಸುಮ್ನೆ ಇರಿ.
ಸೀಟ್ಗೆ. ಅವಾಗ ಆ ಸೀಟು ಹಿಂಗಾಗುತ್ತೆ ಸ್ವಲ್ಪ.
ಅಲ್ಲ, ಬಟ್ ಸ್ಟಿಲ್ ಕುತ್ಕೊಬೋದು, not
ಹ್ಮ್ hmm
ಕುತ್ಕೊಬೋದು ಆರಾಮಾಗಿ.
joking. ಹ್ಮ್ ಆರಾಮಾಗಿ ಕುತ್ಕೊಬೋದು. ತಾರ್ಗಿಂತ ಎಷ್ಟೋ ಬೆಟರ್ ಅಪ್ಪ. ನಿನ್ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ನಿನ್ ಫ್ರೆಂಡ್ಸ್ ಎಲ್ಲ ಐಲೆಕ್ಸ್ ಅಲ್ಲಿ ಕುತ್ಕೊಳಕ್ ಆಗಲ್ಲ ಹಿಂದೆ ಅಂತ. ಅದೆಲ್ಲ ಆತರ ಎಲ್ಲ ಏನೂ ಇಲ್ಲ ಆಕ್ಚುಲಿ.
ಅವ್ರ ಹಂಗೆ ಹೇಳಿದ್ರಪ್ಪ, ಅದೇನ್ ಕತೆನೋ.
ಅಂದ್ರೆ ಯೂಶುವಲ್ ಜನ ಹೇಳ್ತಾರಲ್ಲ, ಕಾಮನ್ ಆಗತ್ತೆ.
ಅಂದ್ರೆ ಅವರು ಇನ್ನೂ ಸ್ವಲ್ಪ ಲಕ್ಸುರಿ ಗಾಡಿಗಳು ಕುತ್ಕೊಂಡ್ಬಿಟ್ಟು ಈ ಗಾಡಿ ಕುತ್ಕೊಂಡು ಆ ತರ ರಿವ್ಯೂ ಕೊಡ್ತಾರೆ.
ಹ್ಮ್ ಇನ್ ಅದಕ್ಕಿಂತ ಇದು ಕಂಪೇರ್ ಮಾಡಿದ್ರೆ ಅಂತ ಕಂಪ್ಯಾರಿಟಿವ್ಲಿ.
ಹಾ.
ಚೈನಾಗ
ಏನು ಚೈನಾಗ ಹೋಗ್ಬೇಕಾ? ಬಾ ಹೋಗೋಣ.
ಆಕ್ಚುಲಿ ಫಾರಿನಲ್ಲೆಲ್ಲ ಇದು ಟೂ ಡೋರ್ ಹೈಲಕ್ಸ್ ಇರೋದು, ಹಿಂದೆ ಸೀಟ್ ಇರಲ್ಲ,
ಹ್ಮ್
ಮತ್ತೆ ಸೇಮ್ ನಮ್ ತಾರ್ ತರ
ಓನ್ಲಿ ಫ್ರಂಟು ಆಮೇಲೆ ಹಿಂದೆ ಲಗೇಜ್ ಬೇ ಅಷ್ಟೇ.
ಹ್ಮ್
ಇದು ಲಾಂಗ್ ಎಕ್ಸ್ಟೆಂಡೆಡ್ ವರ್ಷನ್, ಇದು ಲಿಮೋಸಿನ್ ತರ ಇದು ಹೈಲಕ್ಸ್.
ಅಂಡ್ ಇಂಡಿಯಾ ಕರೆಕ್ಟ್ ಆಗಿ ಕೊಟ್ಟಿದ್ದಾನೆ ಈ ವರ್ಷನ್.
ಇಂಡಿಯಾಗೆ ಈ ತರನೇ ಬೇಕು,
ಹಾ, ಇನ್ನೇನು ಹಚ್ಬಿಟ್ಟು ತಾರ್ ತರ ಬೇಡ.
ಇಲ್ಲಾಂದ್ರೆ ಟೂ ಡೋರ್ ಹೈಲಕ್ಸ್ ಆಗಿದ್ರೆ ಯಾರು ತಗೋತಾ ಇದ್ದಿಲ್ಲ ಮಚ್ಚ.
ಯಾರು ತೊಗೊಳ್ತಾರೆ? ಲೋಡ್ ಹಾಕೋರು ತೊಗೊಳ್ತಾ ಇದಾರೆ ಅಷ್ಟೇ.
ಫೋರ್ ಫೋರ್ ಡೋರೇ ತಗೊಳಕ್ ಕಷ್ಟ.
ಹಾ, ಅವರು ತಗೊಳಲ್ಲ, ಅವ್ರು ಬೊಲೆರೋ ಗಿಲೆರೋ ಅಂತ ತಗೊಳ್ಳೋರು.
ಕಾರೆಲ್ಲ
ಅಷ್ಟೇ. ಹಾ,
ಈ ಕಾಸ್ಟ್ಲಿ ಯಾರು ತಗೋತಾರೆ?
ಇದೆ.
ಕಮ್ಮಿ.
ಕೊಡಕ್ಕೆ ಹೋಗ್ಬೇಡ ಮಾಮ್,
ಐಕ್ಯ ಆಗಿದೆ ಮುಂದೆ.
ಅದೇ ಅದೇ
ಕೊಡ್ಲೇ ಬೇಡ ನೀನು ಸುಮ್ಮನೆ.
Three point one kilometres
ಅದೇ daily ಈ ಥರ ಇಟ್ಕೊಂಡ್ಬಿಡ್ತೀನಿ ಅಷ್ಟೇ.
Reach ten minutes.
ಸ್ನೋಗ್ ಹೋಗ್ಬೇಕಾ ನೀನು? ಸ್ನೋಗೆ ಅಲ್ಲಷ್ಟೇ.
ಸ್ನೋನಲ್ಲಂತೂ ಬೆಳಗ್ಗೆ ಕುತ್ಕೊಂಡ್ರೆ ಸಂಜೆವರೆಗೂ ಹೋಗ್ತಾನೇ ಇರ್ಬೇಕು.
ಹ್ಮ್ ದಿನ ಪೂರ್ತಿ ತಲೆ ತಿನ್ನಾಕ್ಬಿಡ್ತಾರೆ.
ದೀಪು, ರೆಡ್ ಕಾರಿನ ಸ್ನೋ ಎಷ್ಟ್ ಚೆನ್ನಾಗಿರುತ್ತಲ್ಲ,
ಸಖತ್ತಾಗಿರೋ ಫೋಟೋಸ್ಗೆಲ್ಲ
ಹೌದು.
ಅಲ್ಟಿಮೇಟ್ ಆಗಿರುತ್ತೆ.
ಅಲ್ಟಿಮೇಟ್ ಆಗ್ಬಿಡುತ್ತೆ.
ಆಕ್ಚುಲಿ ನಮ್ಮ ಗಾಡಿ ಎಲ್ಲ ವೈಟ್ ವೈಟ್ ಆಗ್ಬಿಟ್ಟಿದೆ
ಓ, ಅಲ್ಲಿ ವೈಟ್ ವೈಟ್ ವೈಟ್.
ಹ್ಮ್ <laughs> ರೆಡ್ ಕಾರ್ ಬ್ಲ್ಯಾಕ್ ಗಿಂತ ರೆಡ್ ಚೆನ್ನಾಗಿರುತ್ತೆ.
ಕಾರಲ್ಲಿದೆ ಅಂತ ಹುಡುಕ್ಬೇಕು.
ಹಾ,
ಹೌದು, ಕರೆಕ್ಟ್.
ಅವಳು ಸ್ನೋ ಮ್ಯಾನ್ ಮಾಡ್ತಾಳಂತಲ್ಲ.
ರೆಡ್ ಕಾರ್ ಸ್ನೋ ಕ್ರಿಸ್ಮಸ್ ತರ ಇರುತ್ತೆ.
ಹ್ಮ್.
Red car snow.
But Fortuner ಅಲ್ಲಿ ಅದರ್ ಕಲರ್ಸ್ ಯಾವ್ದಿದೆ ಅಷ್ಟೇ, ವೈಟೇ ಮೈನ್ ಸ್ಟ್ರೀಮ್, ಬ್ಲ್ಯಾಕ್.
ಮಚ್ಚ, ಇನ್ನೊಂದು ಸೂಪರ್ ಕಲರ್ ಇದೆ, ಒಂದು ಗ್ರೇ ಕಲರ್ ಬರುತ್ತೆ,
ಗ್ರೇನಾ?
ಹಾಂ ಹಾಂ ಹಾಂ
ಸಖತ್ತಾಗಿದೆ ಅದು. ಬಟ್ ಅದು ಅಡಿಷನಲ್ ಒನ್ ಮಂತ್ ವೇಟ್ ಮಾಡಬೇಕು ಅಂದೆ, ಯಾವಾಗಲ್ಲ ಅಂದಾಗ.
ನಾನು ಇದುವರೆಗೂ ನೋಡೇ ಇಲ್ಲ.
ಗ್ರೇ ಕಲರ್ ಬರುತ್ತೆ ಅದರಲ್ಲಿ.
ಹ್ಮ್ ಅದು ನಾವು ಆರ್ಡರ್ ಮಾಡಿದ್ಮೇಲೆ ಕಾರ್ ಸ್ಟಾರ್ಟ್ ಮಾಡ್ತಾರೆ ಬಿಲ್ಡ್ ಮಾಡೋದು.
ಓ, ಅದಕ್ಕೆ ಯಾರು ಆರ್ಡರ್ ಮಾಡೇ ಇಲ್ಲ ಅದನ್ನ.
ಹ್ಮ್ ಅದು ಮತ್ತೆ ಬ್ಲ್ಯಾಕ್ ಇದೆಲ್ಲ one month extra waiting period.
ಹ್ಮ್
White ಮಾತ್ರನೇ ಇಮಿಡಿಯೇಟ್ ಸಿಗುತ್ತೆ, ಜಾಸ್ತಿ ವೈಟೇ ಪ್ರೊಡಕ್ಷನ್ ಅನ್ಸುತ್ತೆ.
ಹಾಂ, ವೈಟ್. ಹಾಂ, ವೈಟೇ ಎಲ್ಲ ಕ್ವಾಲಿಟಿ.
ಅಯ್ಯಮ್ಮ ಎವ್ರಿ ರೂಟಲ್ಲೂ ಎವ್ರಿ ಪರ್ಸನ್ ಜೊತೆ ಕಿರಿಕ್ ಮಾಡ್ಕೊಳ್ಳೋಳು.
ಹ್ಮ್
ನಿನ್ ತರಾನೇ.
ಅವತ್ತು ನನ್ನ ಜೊತೆ ಕಿರಿಕ್ ಮಾಡ್ಕೊಂಡ್ಲು.
ಹ್ಮ್ ಆಮೇಲೆ
ನಾನು ನೋಡ್ತಾನೆ ಇದ್ದೆ ಯಾವಾಗಲೂ, ಏನ್ ಎಲ್ಲ ನೆಟ್ಟಿಗಿರುತ್ತೆ ಪಾಸಲ್ಲಿ, ಏನೋ ಒಂದು ಕೇಳೋದು, ನೀನು ಈ ರೂಟಲ್ಲಿ ಬರಂಗಿಲ್ಲ, ನಿಂದು ಬೇರೆ ರೂಟು ಅನ್ನೋದು.
ಹ್ಮ್
ನಾನು ಇಲ್ಲಿರೋ ಕಾಲೇಜ್ಗೆ ಕೆ ಆರ್ ಪುರಂಗೆ ಹೋಗ್ಬಿಟ್ಟು ಹಂಗೆ ಬರ್ಬೇಕಂತೆ.
ಹ್ಮ್ ನೀನು ಬಾ ಜೊತೆಗೆ ನನಗೆ.
ಹ್ಮ್ ಇರಿ, ನಾನು ಇದು ಹಾಕ್ತೀನಿ ನನ್ನ ವ್ಲಾಗಲ್ಲಿ.
ಏ ಬೇಡ ಬೇಡ.
ರಂಜನ್, ಇವ್ರು ಮಾತಾಡೋ ಇವ್ರು ಮಾತಾಡೋ
ಎಲ್ಲರೂ ಜನ ರಂಜನ ಈ ಡೈಲಾಗ್ ಹೇಳಿರೋದು
ಓ ಮ್ಯಾಟ್ ಜಾಕಿ ಅಂದ್ಬಿಡ್ತಾನೆ ಆಮೇಲೆ.
ಹ್ಮ್
ಟಿವಿ ಜೊತೆ ಸೇರ್ಕೊಂಡು ಇಷ್ಟು ಇಂಪ್ರೂವ್ ಆಗ್ಬಿಟ್ಟಿದಾರ.
ಇಷ್ಟ್ ನಾಟಿ ಆಗ್ಬಿಟ್ಟಿದ್ದಾರೆ ಅಂತ ಅಲ್ಲ.
ಆಕ್ಚುಲಿ ಹಂಗೆ ಇರೋದು.
ಟೆನ್ ಆರ್ ಟೆನ್ ಆರ್ ಅಂತ ತೆರೋಯ್ತು. ಏನ್ ಹಾಡ್ ಹಾಕಿರೋದ್ ನಿನ್ ಬರ್ಡೇಗೆ? ಪ್ಲೇ ಬಾಯ್, ಡ್ರೀಮ್ ಬಾಯ್. ಹಾ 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 ನಿನ್ ಫ್ರೆಂಡ್ಸು ಹಾಡು ಹಾಕ್ ಹಾಕ್ಗಳು.
ಟೊಪ್ಪಿ ಒಂದ್ ಮೇಲ್ಗಡೆ ಹಾಕ್ಬಿಟ್ಟು,
ಹಾ
ಟೋಪಿ.
ಅದೊಂದು ಹ್ಯಾಟ್ ಮೇಲ್ಗಡೆ ಹಾಕ್ಬಿಟ್ಟು ಹಾಡ್ ಹಾಕ್ತೀವಿ.
ಹಾ ಕಿಂಗು, ಪ್ಲೇ ಕಿಂಗ್ ಅಂತ. ನಿನ್ ಫ್ರೆಂಡ್ಸ್ ಹೇಳೋದೆಲ್ಲ ನಿಜಾನೇ ಮತ್ತೆ ಅಲ್ಲ? ಆ ಕಂಡಕ್ಟರ್ ಜೊತೆ ಜಗಳ ಆಡಿದಕ್ ನಿಂಗ್ ಗಾಡಿ ಕೊಡ್ಸಿದ್ದಾ?
ಹ್ಞೂ
ಪಾಪ, ಬೇಕಂತ ಜಗಳ ಆಡಿದ್ಯಾ, ಸೆಟಪ್ ಮಾಡ್ಸಿದ್ಯಾ ನೀನು.
ಹ್ಞೂ ಸೆಟಪ್ ಪೊಲೀಸ್ ಸ್ಟೇಷನ್ ಹೋಗಿ ಅದೆಲ್ಲ ಒಂದು ಹೋಗತ್ತೆ ಬ್ರೋ, ಬಟ್ ಅಲ್ಲಿ ಬೇಕಾ ಸುಮ್ಮನೆ?
ಯಾರು? ಏ ಇಲ್ಲ, ಹಾಕ್ಸ್ತಾ ಇರಿ ನಾವು. ಫುಲ್ ಪಾರ್ಕಿಂಗ್ ಆದ್ರೆ ಅಲ್ಲಿ ಹಾಕ್ಸ್ತೀವಿ.
ಹೌದಾ? ಅಲ್ಲ ಸುಮ್ಮನೆ
ಹಾಕಿ, ಏನು ತೊಂದರೆ ಇಲ್ಲ.
ಜನ ಓಡಾಡಕ್ ಕಷ್ಟ ಆಗುತ್ತೆ.
ಹಾಕಿ ಬ್ರೋ, ಏನು ತೊಂದರೆ ಇಲ್ಲ.
ಅಲ್ಲಿಂದ ಜಾಗ ಐತಲ್ಲ, ಹಾಕ್ಬಿಡ್ತೀನಿ.
ಹಾಂ, ತಿರ್ಗಾ ಡಬಲ್ ಕೆಲಸ ಆಗಿದೆ, ಹಿಂದ್ಗಡೆ ಗಾಡಿ ಇದೆ.
ಅಲ್ಲಿ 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 ಹಾಕ್ಬಿಡ್ತೀನಿ.
ಹಾಕಿ, ಏನು ತೊಂದರೆ ಇಲ್ಲ.
ಸರಿ, ಹಾಕ್
ಏ
ಹೋಗುತ್ತಲ್ಲ,
ಮಚ್ಚ.
ದೀಪೇಶ್, ನೀನ್ ಎಲ್ಲ ಓಡಾಡಕ್ ಆಮೇಲೆ ನಿಂಗೆ ಕಷ್ಟ ಆಗೋದು.
ರಿವರ್ಸ್ ಹಾಕ್ಬಿಡ್ಲಾ ಇಲ್ಲ ಅಂದ್ರೆ? ಅಲ್ಲ, ಅಲ್ಲಿ ಡೋರ್ ಗೀರ್ ತೆಗಿಯಕ್ ಆಗುತ್ತೆ, ಒಟ್ಟು ಸುಮ್ಮನೆ ಡೋರ್ ಗೀರ್ ತೆಗಿಯೋದು.
ಟ್ರೈ ಮಾಡಿ, ಆಗ್ಬೋದು. ಈ ಕಾರು ಹಿಂದಕ್ಕೆ ಬರಲ್ಲ, ಗಾಡಿಗಳಿದೆ ಅಲ್ಲಿ ಗಂಟ.
ಇಲ್ಲ, ರಿವರ್ಸ್ ಹಾಕ್ಬಿಡೋಣ.
ಇಳ್ಕೊತೀರಾ? ಇಳ್ಕೊಂಬಿಟ್ರೆ ಹೇಳ್ತೀನಿ, ಎಲ್ಲ ಹೇಳ್ತೀನಿ.
ಬೆಳಗ್ಗೆ ಆರರಿಂದ ರಾತ್ರಿ ಹನ್ನೊಂದರವರೆಗೆ.
ಹಾ, ಸಂಡೇ ಮಾತ್ರ ಹಾಲಿಡೇ.
ಅಲ್ಲ, ಮಂಡೆ ಮಂಡೆ ರೆಸ್ಟ್.
ಹಾ, ಮಂಡೇ. ಹಾ, ಇವತ್ತು ಸಂಡೇನಲ್ವಾ?
ಮಂಡೆ ಒಂದಿನ ರೆಸ್ಟ್.
ಬಿರಿಯಾನಿ, ಮಟನ್.
ಕ್ರೇಜಿ ಮಚ್ಚ ಇದು.
ಹೇಮ, ಹೆಂಗಿದೆ?
ಇಷ್ಟೊಂದು ಸಿಗತ್ತೆ ಅಂದ್ರೆ
ಸಕ್ಕತ್ತಾಗಿದೆ.
ಸೂಪರ್.
ಇಷ್ಟ ಆಯ್ತಾ?
ಆ ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಸೂಪರ್ ಆಗತ್ತೆ.
ಚೆನ್ನಾಗಿದ್ಯಾ?
ಪೊಲೀಸ್
ಗೋಲಿ ಸೋಡಾ ಯಾಕ ಕಾರಲ್ಲಿದೆ ಮಂಗಾರಿ.
ಅಲ್ಲಿ ಇಕ್ಕಿದ್ಯಾ ಅಂತ ಪೊಲೀಸ್ ಹೋಗ್ತಿಲ್ಲ.
So what I like here is kebab.
ಕಬಾಬೆ ಇನ್ನೊಂದು ಹೇಳ್ಬಿಡ್ತೀನಲ್ಲ, ಬೆಟರು ಹಾಕೊಳ್ರಿ.
ಎಷ್ಟು ಜನ ಇದಾರಲ್ಲ baby, Sunday crowd, lots and lots of people. We are done and dusted with the biryani and kebab.
ಸಾರು, ನಾನ್ ವೆಜ್ ಸಾರು.
ಹಾ, ಓ, ಝೊಮ್ಯಾಟೋಲಿ ಇದ್ದಾರೆ. ಎಷ್ಟು ಜನ ಇದ್ದಾರೆ ಗುರು. Let's go. ನಂಗೆ ದುಬೈ ಫೀಲ್ಸ್ ಬರ್ತಾ ಇದೆ ಇವಾಗ. ದುಬೈಯಲ್ಲಿ ನೀನು ಮತ್ತೆ ತಾರೇಶ್ ಲ್ಯಾಂಬೋನಲ್ಲಿ ಹೋದಾಗ
ಅಯ್ಯೋ ಅದಂತೂ
ಇಲ್ಲಿ ಜನ ಬಿರಿಯಾನಿಗೆ ನಿಂತವ್ರೆ ಗೊತ್ತು, ಬಟ್ ಸ್ಟಿಲ್ ಹೇಳ್ತಾ ಇರೋದು.
ಆಮೇಲೆ ಒಂದ್ ಸ್ವಲ್ಪ ಹಿಂದೆ ಕುತ್ಕೋ.
ನೋಡ್ಬೇಕಾ? Go back, go back, go back, come back, come back, come back.
ಗೈಸ್, ಕ್ವಿಕ್ ಆಗಿ ತಿನ್ಕೊಂಡು ಬಂದ್ಬಿಟ್ರಲ್ಲ ಬಿರಿಯಾನಿ.
ಹೌದು, ಸಖತ್ತಾಗಿತ್ತು ಟೇಸ್ಟ್.
ಸೂಪರ್.
ಎಷ್ಟು ಸತಿ ಹೇಳಿದ್ರು ಕಮ್ಮಿನೇ.
ಹೌದಾ? ಪರವಾಗಿಲ್ಲಪ್ಪ, ನಮ್ಮ ರಂಜನ್ಗೆ ಇಷ್ಟ ಆಯ್ತಂದ್ರೆ
ಕಾರಣ
ನಾನಿಲ್ಲ ಫಿಕ್ಸ್ ಇಲ್ಲ.
ಇನ್ನೇನು.
ಹೆಂಗಿದ್ರೆ ಇಂಟೀರಿಯರ್ ಹೋಗ್ಬೇಕಾಗಿಲ್ಲ, ಫುಲ್ ಡೇ ಇರುತ್ತೆ.
ಅದು ಬೇರೆ ಫುಲ್ ಡೇ ಇರುತ್ತಲ್ಲ.
ಚಿಕನ್ ಆಪ್ಷನ್ನು ಇದೆ.
ಟೈಮಿಂಗ್ಸ್ ಇರಲ್ಲ ಮೇನ್ ಅದೇ.
ನೀವು ವೀಕ್ ಡೇಸ್ ಬಂದ್ರೆ ಸ್ವಲ್ಪ ರಶು ಕಮ್ಮಿ ಇರುತ್ತೆ, ಸಂಡೇಸ್ ಬಂದ್ರೆ ಈ ತರ.
ಹೌದು, ಮೇನ್ ಏನಂದ್ರೆ ಇಲ್ಲಿ ಚಿಕನ್ ಆಪ್ಷನ್ನು ಇದೆ.
ಹ್ಮ್ ಚಿಕನ್ ಫ್ರೈ ಕೂಡ ಏನೋ ತಗೊಂತಾ ಇರೋ ದೀಪಲ್ಲಿ
ಹೂವ ಹೂವ
ಗಾಡಿಗಳು. ನಿಮ್ಗೆ ಇಷ್ಟ ಆಯ್ತಾ ಹೇಮಾ ರಂಜನ್ ರೆಡ್ಡಿ ಅವರೇ?
ತುಂಬಾ ಇಷ್ಟ ಆಯ್ತು. ಕಬಾಬ್ ಸಕ್ಕತ್ತಾಗಿತ್ತು.
ನೀವು ಮಾಡೋ ತರಾನೇ ಇದೆಯಾ?
ನಾನೇನ್ ಇಷ್ಟು ಚೆನ್ನಾಗಿ ಮಾಡಲ್ಲ.
ಉಜ್ಜು ಹೇಳ್ತಾ ಇದ್ಲು, ಏನಕ್ಕಲ್ಲೆಲ್ಲ ಹೋಗ್ತೀರಾ, ನಾನೇ ಚೆನ್ನಾಗ್ ಮಾಡ್ತೀನಿ ಅಂತ.
ಆಕ್ಚುಲಿ ನಾನು ಉಜ್ವಲ ಮಾಡಿದ್ದು ಸೂಪರ್ ಆಗಿತ್ತು ಟೊಮೊಟೊ ಬಾತ್.
ಟೊಮ್ಯಾಟೊ ಬಾತ್.
ಏನು ಉದುರುದುರಾಗಿ ಒಳ್ಳೆ ಹೋಟ್ಲಲ್ಲಿ ಮಾಡ್ದಂಗಿತ್ತು.
ಬಾ ಬಾ, ಈ ವ್ಲಾಗ್ ನೋಡ್ಬಿಟ್ಟು ಅವಳು ಫುಲ್ ಖುಷಿ ಆಗ್ಬಿಡ್ತಲ್ ಬಿಡಿ, ಒಪ್ಕೊಂಬಿಟ್ರಂತ. ಏ ಇಷ್ಟ ಆಯ್ತಾ ನಿಂಗೆ?
ಒಣಗಿರೋದು ಅಲ್ಲೇ ಐತಲ್ಲ.
ಹಾ ಎಲ್ಲ
ಎಲ್ಲ ಎಲ್ಲ
ಹಾ ಬಿಡು ಬಿಡು.
ಎಲ್ಲೇ ಏನೋ ದಿ ಮ್ಯಾಪೇ ಹೊಟ್ಟೋಯ್ತು. ಎಲ್ಲೋಗ್ತಾ ಇದೀವಿ ನಾವಿವತ್ತು?
ಇದೇನಾ?
ಏನು ಹೂವು ಎಲ್ಲ ಬೆಳೆದು ಬಿಟ್ಟಿದ್ದಾರೆ,
ಇಲ್ಲ, ಎಲ್ಲೋ ಡೌಟ್.
ಅಯ್ಯಯ್ಯೋ, ಮ್ಯಾಪ್ ಹೆಂಗ್ ಹೊಟ್ಟೋಯ್ತು? ಇವತ್ತು ಎಲ್ಲೋಗ್ತೀರಿ
ಇಲ್ಲ, ಯೂಟರ್ನ್ ತಗೋಬೇಕು.
ದಾರಿನೇ ಇಲ್ಲ ಮುಂದೆಗಡೆ.
ಗಂಗಮ್ಮ ಟೆಂಪಲ್ ಬರುತ್ತೆ,
ಮಮ್ಮಿ? ನಮ್ಗೆ ರೂಟ ಇಲ್ಲ.
ಹ್ಞೂ ಬಂಗಾರಿ.
ಏನ ನಮ್ಗೆ
Oh my god, this look so dope.
Temple ಇದೆ ಮಚ್ಚ.
ಟೆಂಪಲೇ ತೆಗ್ದ್ಬಿಟ್ಟವ್ರೇನೋ.
One minute.
One minute.
ಅಚ್ಚಾ, ಹಿಂಗೆ ತಗೊಂಡು ಆಗಲ್ವ? ಯೂಟರ್ನ್ ಆಗಲ್ವಾ?
ತೋಟ ಒಳಗಡೆ ಎಲ್ಲ ಹೋಗ್ತಾ ಇದೀವಿ ಇವತ್ತು.
ಯಾವುದೋ ಜಮಾನದಲ್ಲಿ ಬಂದಿದ್ದಿದ್ದು
ಆಗಲ್ಲ ಅಲ್ಲಿ ಹೋಗೋದಕ್ಕೆ. ಹ್ಞೂ ಕಣೋ, ಇತ್ತೀಚೆಗೆ ಹೇಳಕ್ಕಾಗಲ್ಲ, ಎಲ್ಲ ಹೊಡೆದಾಕ್ಬಿಟ್ಟು ಬೇರೆ ಏನೋ ಕಟ್ಟಿರ್ತಾರ.
ಕಾಣ್ತಾ ಇಲ್ಲ.
ಬೆಂಗಳೂರು.
మీరు అక్కడే ఒళ్ళు తానే చుక్కట్లు రావచ్చు.
తెల్ తెల్లది మాకు.
ఇక్కడ ఉండే దావులో
ಹ್ಞೂ
ದಾರಿ ಇತ್ತು ಮುಂಚೆ, ಇವಾಗೆಲ್ಲ ಮುಚ್ಬಿಟ್ಟಿದಾರ ಅಂತ ಹೇಳ್ತವ್ರೆ. ಓಲೂರ್ಗೆ ಹೋಗ್ಬೇಕು ಫಸ್ಟ್ ಇವಾಗ.
పోయ్యా ఒలూరులే
ಹ್ಞೂ
ಹ್ಮ್
దేవస్థానానికి పోలే, గడ్డంగం దేవస్థానం అంటే ఒలూరు ఈ పక్కన రన్నింగ్.
ಓ ಬೆನ್ನಂಗೂರ ಮಚ್ಚ ಅವ್ರು ಹೇಳ್ತಾ ಇರೋದು.
ಹಾಂ, ಬೆಣ್ಣಂಗೂರು ತಾನೇ మీరు చెప్తానదే?
ಹಾ ಬೆನ್ನಂಗೂರು.
బెంగళూరులో పోనే పోవాలి.
ಅದೆಷ್ಟು.
ಹೌದಾ? ಹಾಂ, ಸರಿ ಸರಿ ಸರಿ.
Everybody have some cola. ಅದು ಹಂಗಲ್ಲ ತೆಗಿಯೋದು.
ಅಜ್ಜಿ ಆಚೆ ತಕ್ಕೊಡ್ತೀನಿ ಕೊಡ್ಬೇಕಾರೆ.
ಬಿಟ್ಟೆ. ಇದು ಓಪನ್ ಮಾಡಂಗಿಲ್ವಾ?
ಆಹಾ, ಏಯ್ ಅಮ್ಮ ಹಿಂಗೆ ತೆಗ್ಬಿಟ್ಲು ದೀಪು. ಇಲ್ಲಿ
ಹಿಂಗೆ ತಾನೆ?
ಮಚ್ಚ, ಇದು
ಓ ನೀವು ಗೋಲಿನೇ ಯೂಸ್ ಮಾಡಿಲ್ಲ ಹಂಗಾರೆ.
ಒಳಗ ಹ್ಮ್ ಒಳಗ ಹೋಯ್ತು.
ಓ ಇಲ್ಲಿ ಬಿಡಿ, ಹಂಗೆ ಹಂಗೆ ಕುಡೀರಿ, ಹಂಗೆ ಕುಡೀರಿ.
ಹಂಗೆ ಕುಡೀರಿ, ಅದೇ ಈಸಿ ಆಕ್ಚುಲಿ.
ನೀವ್
ಇಲ್ಲೇನೋ ಲೀಕ್ ಆಗಿದೆ ಮಚ್ಚ, ಇದು ಇಟ್ಕೊಳ್ಳೋ.
ನಂದು ಬ್ಲೂಬೆರಿ, ಇವ್ರದಿದು.
ಇವಾಗ ನೀನ್ ಗೋಲಿ ನೀನ್ ಗೋಲಿ ಇವಾಗ
ಇದು ನಿಂಬು ಪಾನಿ.
ಹಂಗೆ ಮಾಡ್ಬೇಡ, ಇರು ಒಂದು ನಿಮಿಷ, ಇಟ್ಕೊ ನಿಮಿಷ.
ತೆಗಿಬೋದು ಗೋಲಿ.
ಹಾ ಹುಷಾರು, ಹೊಟ್ಟೆ ಒಳಗಡೆ ಸಿಕ್ಕಾಕೊಂಡ್ಬಿಡತ್ ಕೋಳಿ.
ಫೋನ್ ಆಫ್ ಮಾಡು ನಿಮಿಷ, ಇಟ್ಕೋ. ಇಟ್ಕೋ ಇದನ್ನ, ಈ ಬಾಟ್ಲ್ ಇಟ್ಕೋ.
ಹುಷಾರ್ ಯಾಕ ಅಂತ ನಾನೇ ಮಾಡ್ತಾ ಇರೋದು.
ಇನ್ನೊಂದ್ಸತಿ ಮಾಡು.
ಹ್ಞೂ
ಹಂಗೆ ನನ್ನ ಪವರು ಹಂಗೆ ಅದು ಹಂಗೆ ಅದ್ದಿ ಪವರು.
ಬಾ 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 ಬಾ.
ಇನ್ನ ಹೋಗ್ಬಿಡ್ಲಾ ನೀನ ಬಿಟ್ಬಿಟ್ಟಿ.
ನೀನು ದೊಡ್ಡವನಾಗಿಲ್ಲ ಬರಲೇ.
ಟು ಇನ್ನ ಮಾಡ್ಬೋದು ಅಷ್ಟೇ.
ಸಾಕು.
ಅಷ್ಟೇ ಆಯ್ತು. ಅಟ್ಬಿಟ್ಲಿ ಓ ಮತ್ತೆ ಹೋಗುತ್ತೆ. ಡ್ಯಾಡಿನ ಬಿಟ್ಬಿಟ್ಟೆ.
ಹಾ ಒತ್ಬಿಟ್ಲಿ ನೀನ್ ಫಸ್ಟ್ ಇಲ್ಲಿ ಬಿಟ್ಲಿ.
ಒಟ್ಲಾ ಒಟ್ಲಾ
ತಗೋ ರಿಯಾ.
ಬರೋ ಸಾಕು ಲೈ.
ರೀ ರಿಯು
ಹ್ಮ್
ಅಯ್ಯೋ ಯಾವ್ದಪ್ಪ ಇದು? ಮೂರ್ ಮೂರು ಪ್ರೆಡೇಟರ್ ಮಾರ್ಕಿಂಗ್ ಮಾಡ್ದಂಗೆ ಟಾರ್ಗೆಟ್ ಫಿಕ್ಸ್.
ದೇವಸ್ಥಾನದಲ್ಲಿ ಇದೆ ನಾವು. ಏನು ಇದು, ಅಷ್ಟು ಕುಂಕುಮ ಹಚ್ಕೊಂಡಿದ್ದೆ ನೀನು ಆ್ಯಕ್ಚುಲಿ. ಎತ್ಕೊಂಡ್ಬಿಟ್ಟು ಹಿಂಗೆ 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 ಉಚ್ಕೊಂತವನೆ. ಸರಿ ಮಾಡ್ಕೊ.
ಹ್ಮ್
ಏನು ನಿಂಬೆನ ಏನು ಮಾಡಬೇಕು?
ಹಿಂಗೆ పెట్టుకోండి.
ಹ್ಞೂ ಹ್ಞೂ
ಹಂಗೆ ಹಿಡ್ಕೋಬೇಕಷ್ಟೆ.
ಏ ವಿಡಿಯೋ ಮಾಡಬೇಡ, ನನ್ನ ಫೋನ್ ಹಿಡ್ಕೊ ಅಂತ ಕೊಟ್ಟಿದ್ದೆ.
ಇಬ್ಬರು ನಂಗೆ ಇಚ್ಕೊಳ್ಳೋದು
ರಂಜನ್ ಮೇಲೆ ಇಬ್ಬಿಬ್ಬರು ಮಕ್ಕಳು.
ಏನಂಗಲ್ಲ.
ಎಲ್ಲ ಬಿಟ್ಟು
ಅವಾಜ್ ಹಾಕಿ ರಂಜನ್ ಒಂದು
ವಡಗೂರ್ಗೆ ವಡಗೂರ್ಗೆ ಅಂತ ವಡಗೂರ್ಗೆ
ಹಾಕಿ. ರಂಜನ್ ಇಲ್ಲಿ ನಿಂತ್ಕೊಂಡು
ಕಾಯ್ತು ಅಮ್ಮ. ಏ ದುಲಾ ಏ ಲಿಶಾಡ್ ವಾವ್ ವೇರ್ ವೇರ್
ಸ್ಕಾರ್ಪಿಯೋ ಬಂದ್ಬಿಟ್ಟಿದೆ ಇಲ್ಲಿ.
ವೆನ್
ಆಯ್ತು. ವೇರ್ it's gone case.
ನೀನ್ ಪಾಪ ತರ ಹೋಗ್ತೀಯಾ?
ಹಾ, ನಾನು ಹೋಗ್ತೀನಿ.
ಏ ಬೇಡ, ಸುಮ್ಮನೆ ಹೋಗ್ತಾರೆ ನೋಡು.
It's gone. Where? Yeah, it's gone.
ನೀನ್ ಕುತ್ಕೊಂಬೋದಾ?
ಹಂಗಲ್ಲ,
ನಿನ್ ವೇಟ್ ತಡೆಯುತ್ತಾ
ಏನ್ ಎಲ್ಲಿ ಹೇಳು ಲೇ, ಇಲ್ಲಿ ಐನೂರು ಕೆ ಜಿ ಹಾಕ್ಬೋದು ನಾನು ವೆಯ್ಟ್ ಎಲ್ಲ ಯಾವ ಬಚ್ಚ ಇದಕ್ಕೆ
ಇಲ್ಲಿ? ಹ್ಮ್, ಹೋಗಿ ಕುತ್ಕೋ, ಹೋಗಿ ನೋಡೋಣ.
ವಾವ್
ಏ
ಮಾಡ್ಕೊಂಡ್ಬಿಡ್ಬೋದು ಆರಾಮಾಗಿ. ಹಿಂಗೆ
ಮಚ್ಚ, ಇನ್ನಲ್ಲಿ ಯಾವ್ದು ರೆಸಾರ್ಟ್ ಗಿಸಾರ್ಟ್ ಎಲ್ಲ ಹೋಗೋದು ಬೇಡ, ಈ ಥರ ಬರೋಣ.
ನೀನ್ ಧ್ಯಾನ ಮಾಡ್ಬೋದು ಇಲ್ಲಿ ಬಂದು ಈ ತರ ಏಕಾಂತದಲ್ಲಿ.
ಹಾ ನೋಡ, ಬಿಸಿಲು ಇಲ್ಲ ಏನೂ ಇಲ್ಲ, ಪೀಸ್. ಇದಕ್ಕೆ ಗಾಡಿ ಇರೋದು ಕ್ಯಾಂಪಿಂಗ್ ಮಾಡಕ್ಕೆ.
ಸಖತ್ತಾಗಿದೆ ಈ ಜಾಗಕ್ಕೆ. ನಾವು ಜಿ ಎಸ್ ಎಲ್ ಬಂದಿದ್ವಿ, ಬಟ್ ತುಂಬಾ ಹಿಂದೆನೆ ನಿಲ್ಸ್ಬಿಟ್ಟಿದ್ವಿ.
ನೋಡು ಆರಾಮಾಗಿ ಎಷ್ಟು ಒಳಗಡೆ ಎಷ್ಟು ನೀಟಾಗಿ ಜಾಗ ಇದೆ ಅಂದ್ರೆ ಪೀಸಾಗಿ ಮಲ್ಕೊಂಡ್ಬಿಡ್ಬೋದು.
ಹ್ಞೂ, ನಿಂಗೆ ಕರೆಕ್ಟಾಗಿದೆ ಬಿಡು.
ಆ ಓ ಮಚ್ಚ, ಆರು ಅಡಿಗಿನ ಜಾಸ್ತಿ ಐತಲ್ಲ ಇದು.
ಕರೆಕ್ಟಾಗಿ ಆರಡಿ ಇದೆ.
ಇನ್ನೂ ಜಾಸ್ತಿ ಇದೆ, ನಾನು ಇನ್ನ ಹಿಂದಕ್ಕೆ ಹೋಗ್ಬೋದು.
ಅದಕ್ಕೆ ಅದ್ದಿ ಮುಟ್ಬೇಡ ಏನೂನು.
Trick trick ಪತ್ತ ಬೀಳ್ತಲೋ.
ಇದು ಕೆಫೆ ಕಾಫಿ ಡೇ ಕೋಲಾರ್ಗೆ ಆಪೋಸಿಟ್ ರೋಡಲ್ಲಿ ಇರೋದು ಆ್ಯಕ್ಚುಲಿ.
ಇದೇನಕ್ಕೆ?
ತ್ರೀ ತ್ರೀ ಏಯ್ ಬರೋ ಮೇಲೆ ತ್ರೀ ತ್ರೀ.
ಓ ಅಲ್ಲೋಡೋರು.
ಇಲ್ಲ ಇಲ್ಲ, ನಾನು ಹೆಲ್ಪ್ ಮಾಡ್ಲೇಬೇಕು ನಿಮ್ಗೆ.
ನೋಡು, ಒಳ್ಳೆ ವ್ಯೂ ಇಲ್ಲಿ ಇಲ್ಲೇ ಹತ್ಕೊಂಡ್ಬಿಟ್ಟು.
ಲೇ ಹತ್ತು ಬೇಡ ಬೇಬಿ. ಯಪ್ಪ ನಂಗೆ ಭಯ ಆಗುತ್ತೆ ಕಣೋ.
ಲೇ, ಇದಿರೋದೇ ಇವೆಲ್ಲ ಮಾಡಕ್ಕಣೆ.
ಏ, ಹತ್ತಿದ್ರೆ ಅದ್ರ ಮೇಲೆ ಕುತ್ಕೊಂಡ್ ಬರ್ತಾನೆ.
ಇದ್ರ ಮೇಲೆ ಹತ್ಬೋದು, ಏನು ಆಗಲ್ಲ.
ಹತ್ಬೇಡ ನೀನ್ ಸದ್ಯಕ್ಕೆ.
ಅಯ್ಯೋ.
ಅವಳು ಇವೆಲ್ಲ ಏನು ನೋಡೇ ಇಲ್ಲಲ್ಲ ಅದಕ್ಕೆ.
ಇವತ್ತು ನಾವ್ ಎಲ್ಲೋಗಿದ್ವಿ ಹೇಳು?
ಏನೇ ಇಷ್ಟು, ಅಯ್ಯಯ್ಯೋ ಮಕ ಎಲ್ಲ ಕುಂಕುಮ ಮಾಡಿ.
ಇವತ್ತು ನಾವೆಲ್ಲ ನಂದು ಹೋಗ್ಬಿಡಿದೆ ಅವ್ರು ಸ್ವಲ್ಪ ಆದ್ರೂ ಇದೆ.
ಹಾ, ನಂದಿದೆ. ಹಾ,
ಇವತ್ತು ನಾವ್ ಎಲ್ಲೋಗಿದ್ವಿ ಹೇಳು? ದೇವಸ್ಥಾನ ಯಾವ್ದು ಹೇಳು?
ಗಂಗಮ್ಮನ.
ಘಾಟು ಗಂಗಮ್ಮ ಟೆಂಪಲ್ ಅಂತ ಕೋಲಾರಲ್ಲಿ.
ಏನ್ ಕೋಲಾರಲ್ಲಿರೋ ಟೆಂಪಲ್ ಕರ್ಕೊಂಡು ಹೋಗ್ಬಿಟ್ಟಿದ್ಯಾ?
ಸೊ ಅಲ್ಲಿ ಹೆಂಗೆ ಅದು ಫಸ್ಟ್ ಟೈಮ್ ನಾನು ಹೋಗಿದ್ದು ಗೌತಮ್ ನಾಯ್ಡು ಅವ್ರ ಜೊತೆ.
ಜರ್ಗು ಅಮ್ಮ.
ನಾವು ಫಸ್ಟ್ ಕೊಲಾಬ್ ಮಾಡಿದಾಗ
ಹ್ಮ್ ಸೆಕೆಂಡ್ ಟೈಮ್
ಅವರಿಂದನೇ ಆ ಜಾಗ ಗೊತ್ತಾಗಿದ್ದು. ಸೊ ಅದಕ್ಕೆ ಈ ಹೊಸಕೋಟೆ ರೋಡ್ ಆದ್ಮೇಲೆ ಎಲ್ಲಿ ಆಫ್ ರೋಡ್ ಚೆನ್ನಾಗಿದೆ ಅಂತ ಯೋಚನೆ ಮಾಡಿದಾಗ ಅದೊಂದೇ ಸ್ಪಾಟೇ ನಂಗೆ ಜ್ಞಾಪಕ ಬಂದಿದೆ. ಇನ್ನು ಇದೆಲ್ಲ ನಾವು ಡೈಲಿ ಅಂದರೆ ಯಾವಾಗಲೂ ಬರ್ತೀವಿ.
ಡೈಲಿ
ಅಂದರೆ ಯಾವುದೇ ಗಾಡಿ ತೊಗೊಂಬಂದ್ರು ಇಲ್ಲಿ ಆಫ್ ರೋಡ್ ಮಾಡಕ್ಕೆ ಬರ್ತಾ ಇದ್ವಿ, ನಮ್ಗೆ ಹತ್ರ ಇದ್ದಾನೆ.
ಜಿ ಎಸ್ ಎ ನಾನು ಬಂದಿದ್ದೀನಿ.
ಸೊ ಅದಕ್ಕೆ ಇಲ್ಲಿ ಬಂದಿದ್ದೀವಿ, ಸುಮ್ಮನೆ ಒಂದು ಬೀಟ್ ಹಾಕೊಂಡು ವಾಪಸ್ ಹೋಗೋಣ ಅಂತ.
ಎಸ್ ಬೀಟು ಇವನು ಪೊಲೀಸ ಬೀಟ್ ಹಾಕೋಕೆ.
ಅಯ್ಯೋ ಏನೋ ಇದು ಕುಂಕುಮ,
ಅದು ಮೋಸ್ಟ್ಲಿ ಕಲರು.
ಹ್ಞೂ
ಯಾರೋ ಮಾರಣ ಹೋಮ ಮಾಡಿ ಬಂದಂಗೆ ಐತೆ.
ಇಲ್ಲಿ ನೋಡ್ರಿ, ಇಲ್ಲಿ ಸನ್ಲೈಟ್ ಇದೆ, ಅದಕ್ಕೆ ಹಿಂಗೆ ಬರ್ತಾ ಇರೋದು ವಿಡಿಯೋ.
ಹ್ಮ್.
ಇಲ್ಲಿ ಸನ್ ಇದೆ, ನಿಂತ್ಕೊಂಡಿರೋದು ಆಪೋಸಿಟ್ಗೆ.
ಹಿಂದೆ ಸನ್ನಿದೆ, ಅದಕ್ಕೆ ಇಲ್ಲಿ ಹಾಕೊಂಡಿರೋದು ಆಪೋಸಿಟ್ ಪೀಸ್.
ಅದೇ ನಾನು
ಯೂಟ್ಯೂಬ್ ಮಾಡ್ತಾ ಇಲ್ವಾ?
ಏ ಬೇಡ, ರೀಲ್ಸ್ಗೆ ಇರ್ಲಿ ಬೇಬಿ, ನಾನು ಎರಡಕ್ಕೂ ಹಾಕೋಬಹುದು. ಅತ್ತಿ ಬಾಯ್ ರಿಯಾ, ಏ ರಿಯಾ ಬಾಯ್.
ಬೇಗ ಸೈಡ್ ಮಾಡು.
ಈ ಕಡೆಯಿಂದ ಇದೀವಿ ನಾವ್, ಹಿಂದೆಯಿಂದ ಹೋಗ್ತಾ ಇರೋದು. ಅದ್ದಿ ಬಾಯ್. ಇಲ್ಲ ನೋಡಿ, ನಾವು ಇಲ್ಲೇ ಕುತ್ಕೊಂಡು ಹೋಗ್ತಾ ಇದೀವಿ ಮನೆಗೆ.
ಬಾಯ್.
ಅದ್ದಿ.
ನೀನು ಬರ್ತೀಯಾ? ರಿಯಾ, ಒಂದ್ ನಿಮಿಷ.
ಯಾಕೆ ಅಲ್ಲಿ ಫೋಟೋ ಹಿಡಿಯಕ್ಕೆ
So we are clicking pictures.
ಇದು ಸಖತ್ತಾಗಿ ಬರುತ್ತೆ.
ಅಲ್ಲ, ಆ ಇದೆ ದೂರದಿಂದ, ಇದು ತುಂಬಾ ದೂರ ಆಯ್ತು.
ಬಟ್ ಏನು ಕಾಣಿಸಲ್ಲ, ಬಟ್ ಬೆಟ್ಟ ಬರುತ್ತೆ.
ಹ್ಮ್ ತುಂಬಾನೇ ದೂರ ಆಯ್ತು ಆದ್ರೆ.
ಮೇಲೆ ನಾನು ಎಲ್ಲ ಆ ಹಾಲಲ್ಲಿ ಹಾಕ್ಬಿಟ್ಟೆ.
ಅಬ್ಬಾ ಬಾ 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 ಬಾ. So our very very professional photographer.
ನೀನ್ ಹಿಡಿದ್ರೆ ಎಲ್ಲ ಒಂದೇ ಫ್ರೇಮ್ ಹಿಡಿ, ಅವಾಗ ಮಲ್ಟಿಪಲ್ ಫೋಟೋಸ್ ಹಾಕ್ಬೋದು.
I made a
ಈ ಫ್ರೇಮಲ್ಲಿ ಬರಲ್ಲ ಚೆನ್ನಾಗಿ ಪಿಕ್ಚರ್ಸು. ಕಾರ್ ನೋಡ್ಕೊಂಡ್ರೆ ಹೋಗ್ಬಿಟ್ಟು ಮಾತಾಡ್ತಾವ್ರ ಅವ್ರ ಜೊತೆ. Straight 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 straight. ಬಾ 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 ಬಾ. ಯಾಕಂದ್ರೆ ಎಷ್ಟು ದೊಡ್ಡ ಕಲ್ಲಿದೆ ಇಲ್ಲಿ.
ಅಲ್ಲಿ ಟಚ್ ಆಗುತ್ತೆ ನೋಡು ಬೋರ್ಡು.
ಪಾಸ್ ಆಗ್ಬಿಟ್ವಿ ನಾವು. ಹ್ಮ್ ಡನ್, ಸೂಪರ್. ಹತ್ಕೋ ಸಾಕು.
ವಿಡಿಯೋದಲ್ಲಿ ನೋಡೋಕಿನ ಲೈವಲ್ಲಿ ತುಂಬಾ ಚೆನ್ನಾಗಿದ್ದೀನಂತೆ ನೋಡೋಕೆ.
ಏನೋ ಓಳ್ಬಿಟ್ಟು ಖುಷಿ ಪಡ್ಲಿ
ವಿಡಿಯೋದಲ್ಲಿ ಅಷ್ಟು ಖರಾಬ್ ಆಗಿದ್ದೀನ ಅಂತ ಯೋಚ್ನೆ ಮಾಡ್ತಾ ಇದ್ದೀನಿ ನಾನು.
ಆಕ್ಚುಲಿ ಯಾರೋ ಒಬ್ರು ಹೇಳಿದ್ರು, ವಿಡಿಯೋನಲ್ಲಿ ನೋಡೋಕೆ ಹೈಟ್ ಇದ್ದಾರೆ, ಬಟ್ ರಿಯಲ್ ಆಗಿ ನೋಡೋಕೆ ಏನು ಇಷ್ಟೊಂದು ಹೈಟ್ ಇದ್ದಾರೆ ಅಂತ. ಅವತ್ತೊಂದು ಇವೆಂಟ್ಗೆ ಹೋದಾಗ ನನ್ನ ಹತ್ರ ಹೇಳ್ತಾ ಇದ್ರು. ವಿಡಿಯೋನಲ್ಲಿ ಮತ್ತೆ ಚೆನ್ನಾಗಿರಲ್ಲ, ಎಲ್ಲಿ ತೋರಿಸು ರಿಯಲ್ ಆಗಿ ಹೆಂಗಿದ್ಯಾ ಅಂತ. ಎಲ್ಲ ಹಂಗೆ ಜೋರ್ ಸಿಕ್ಬಿಟ್ಟವ್ರೆ ಡಿ ವಿ ಅವರು.
ನೀವು ಸೆಕೆಂಡ್ ಹ್ಯಾಂಡ್ ಶೋರೂಮ್ ಇಡ್ಬೋದು.
ಅದ್ ಬೇಡ್ದಿರೋ ಶೂಸ್ ಅದು.
ಹೊಸ ಮನೆಗೆ ಏನಕ್ಕೆ ಹೋಗಲ್ಲ ಅಂದ್ರೆ ಭಯ ಒಂದು. ಇವಾಗ ಏನು ಇಡಕ್ ಜಾಗ ಇಲ್ಲ ಅಂದ್ಬಿಟ್ಟು ನಾವೇನು ತಗೋತಾ ಇಲ್ಲ.
ನಾನ್
ಜಾಗ ಜಾಸ್ತಿ ಆಗೋಯ್ತು ಅನ್ಕೊಳ್ರಿ, ಸುಮ್ ಸುಮ್ನೆ ತುಂಬ್ತಾ ಇರಲ್ಲ ಅದನ್ನು.
ಯಾರು, ನೀವಾ ತೇಜುನಾ?
ಇಬ್ರು ಅವರು ಅಷ್ಟೇ ಮೇನು. ಜಾಗ ಇಲ್ಲ ಅಂದ್ಬಿಟ್ಟು ಏನು ತಗೊಂತಾ ಇಲ್ಲ ಅವಳು.
ನನಗೆ ಹೇಳ್ತೀಯಾ?
ಅದೆಲ್ಲಿ ಮಿಸೈಲ್ ಮಿಸೈಲ್ ಲಾರಿ?
ಅದೆಲ್ಲ ಒಳಗಡೆ ಇತ್ತು.
ಬೆಳಗ್ಗೆಯಿಂದ ಇದ್ದಿದ್ರೆ.
ಓಹೋ, ಇದು ಅಲ್ಲಿ ಎಲ್ಲಿ ತಗೊಂಡಿದ್ದು ಇದು?
ನೀವೇ ಇದು ಇಲ್ಲಿ.
ಉಡುಪಿ,
ಉಡುಪಿ.
ಉಡುಪಿ.
ಅದ್ ಸ್ಮಾಲ್ ದೇವ್ರ ಮನೆ ಅಲ್ಲಿ ಹೆಮ್ಮ, ಅಲ್ಲೇ ದೇವ್ರ ಮನೆ.
ಇದಕ್ಕೆ ದೇವ್ರ ಮನೆ ಎಲ್ಲ ಬರಲ್ಲ, ನಾವೇ ಮಾಡಿಸ್ಕೋಬೇಕು ಈ ತರ.
ಹೌದು.
ಓಪನ್ ಮಾಡಿ, ಏನು ಮಾಡಿಲ್ಲ.
ದಾರಿ ಸೈಡ್ ಹೋಗು, ನಾನು ಬಿಲ್ಡ್ ಮಾಡ್ತಾ ಇದ್ದೀನಿ.
ಬಿಲ್ಡ್ ಮಾಡೋದಿಲ್ಲ.
ಬುಲ್ಡ್ ಮಾಡ್ತಾವನಂತೆ. Puri and puri, palak chaat, the rusk. Matka rabdis and malai sandwich. Taste guys, taste. ಚೆನ್ನಾಗೇ ಇರುತ್ತೆ. It's from Anand.
ಸಖತ್ತಾಗಿದೆ.
ಚೆನ್ನಾಗೇ ಇರುತ್ತೆ.
ನಂಗೂ ಬೇಕು.
ಇರು ಒಂದು. Tata, bye bye guys.
Okay, bye bye.
Hope you guys enjoy. ಚೆನ್ನಾಗಿತ್ತಾ?
Super, time ಹೋಗಿದೆ ಗೊತ್ತಾಗಿಲ್ಲ.
ಓ ಮೈ ಗಾಡ್.
ಟೂ ಡೇಸ್ ಹೆಂಗ್ ಸ್ಪೆಂಡ್ ಆಯ್ತು ಅಂತ ಗೊತ್ತಾಗಿಲ್ಲ.
ಮತ್ತೆ ಇದ್ಬಿಡೋದು ಇವತ್ತು. ನಾನು ಹೇಳ್ಬಿಡೋಣ ಅನ್ಕೊಂಡೆ, ಬಟ್ ಆಮೇಲೆ ಅವಳಿಗೆ ಎಕ್ಸಾಮ್ ಅಲ್ಲ.
ಎಕ್ಸಾಮ್ ಇದೆ, ಹೌದು.
ಅದಕ್ಕೆ ಇವಾಗ ಮೆಟ್ರೋನಲ್ಲಿ ಹೋಗ್ತಾರೆ, ಅದಕ್ಕೆ. ಬಾಯ್.
ನಿದ್ದೆ ಅವಳಿಗೆ.
ಪಾಪ ಬಿಡಿ.
ಅಷ್ಟೇ, ನಾಳೆ ಹೋಗಕ್ ಮೂಡಿಲ್ಲ.
ಆಬ್ವಿಯಸ್ಲಿ ನಮಗೆ ಮೂಡಿಲ್ಲ. ಬಾಯ್ ಅದ್ದಿ.
ಓಕೆ, ಒಳ್ಳೆ ಟೈಮ್ ಪಾಸ್ ಆಯ್ತು ನಮಗೂ. Thanks for coming.
Thank you, thanks for coming. Bye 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 bye.
Bye ಅದ್ದಿ.
ಒಳ್ಳೆ ಟೈಮ್ ಪಾಸ್ ಆಯ್ತು, ಸಕ್ಕತ್ತಾಗಿತ್ತು.